ಎಸ್ ಕೆ ನ್ಯೂಸ್ ಮುಳಬಾಗಿಲು ಡಿಜಿಟಲ್ ಸುದ್ದಿವಾಹಿನಿಗೆ ಸ್ವಾಗತ ಇದೇನೋ ಮಾಧ್ಯಮದವರಿಗೆ ಸ್ವಾಗತ ಬಯಸ್ತ ವಿಚಾರ ಏನಂದ್ರೆ ರಾಜನಾರಾಯಣರವರು ಮುಳಬಾಗಿಲು ತಾಲೂಕಿನಲ್ಲಿ ದೀರ್ಘ ಸುಗಮಳಿ ದೀರ್ಘ ಸುಮಂಗಳಿ ಭವ ಕಾರ್ಯಕ್ರಮವನ್ನು ಸುಮಾರು ಒಂದು ವರ್ಷ ಆಯಿತು ರಾಜನಾರಾಯಣರವರು ಮತ್ತು ನಮ್ಮ ಸಹೋದರಾದಂಥ ನೀಲಕಂಠೇಗೌಡರು ಇದಕ್ಕೆ ಮೂಲ ಕಾರಣಕರ್ತರಾಗಿ ಶುರು ಮಾಡಿ ಈ ಮಧ್ಯದಲ್ಲಿ ನೀಲಗಂಟೇಗೌಡರು ಅಕಾಲ ಮರಣ ಆಗಿದ್ದಕ್ಕೆ ಇದು ಸ್ವಲ್ಪ ಕುಂಠಿತ ಆಯಿತು ಹಾಗೆ ಎರಡನೇ ಪ್ರೋಗ್ರಾಮು ನಮ್ಮ ತಾಯಿಲೂರಲ್ಲಾಯಿತು ಒಂದನೇದು ಹೆಣಿ ಮುಷ್ಟೂರು ಎರಡನೇದು ತಾಯಿಲೂರು ಮೊದಪಲ್ಲಿ ಹೆಮ್ಮೆನತ್ತ ನಮ್ಮ ದೂಲುಪಲ್ಲಿ ಗ್ರಾಮ ನಾಲ್ಕು ಗ್ರಾಮ ಪಂಚಾಯತಿಗಳದು ಇಲ್ಲಿ ತಾ ತಾಯಿಲೂರಲ್ಲಿ ಇಟ್ಕೊಂಡು ನಮ್ಮ ದೃಷ್ಟ ಇಟ್ಕೊಂಡದಾಗಿಂದೂ ನಮ್ಮ ಹುಡುಗಿ ಹೇಳ್ತಾ ಇದ್ದೆ ಸರ್ವಜ್ಞ ಮಳೆ ಬರುತ್ತೆ ಬರುತ್ತೆ ಅಂತ ಎಲ್ರು ಇಲ್ಲ ಮಳೆ ಚೆನ್ನಾಗಿ ಬಿಟ್ಟಿದ್ದು ಶುರುವಾಗೋಯ್ತು ಮಳೆ ಅದೇನು ಎರಡು ದಿನ ಆವತ್ತು ಕಾರ್ಯಕ್ರಮ ರಾತ್ರಿ ಕಾರ್ಯಕ್ರಮ ಒಂದೊಂದು ಶುರು ಆಗೋಯ್ತು ಈ ಒಂದು ಕಾರ್ಯಕ್ರಮ ಎರಡನೇದು ಇಲ್ಲಿ ಋಜಂ ನಡೆಯಿತು ನಡೀತು ಇದಕ್ಕೆ ಈ ಒಂದು ಕಾರ್ಯಕ್ರಮ ನಡೆಯೋದಕ್ಕೆ ಎಲ್ಲ ನಮ್ಮ ನಾಲ್ಕು ಗ್ರಾಮ ಪಂಚಾಯಿತಿಗಳಿಗೆ ಸೇರಿದ್ದು ನಮ್ಮ ಸಹೋದರ ಸರ್ವಜ್ಞ ರಾತ್ರಿ ಆಗಲು ಕೂಡ ಕಷ್ಟಪಟ್ಟು ಇಲ್ಲಿ ಇದಕ್ಕೆ ಅವರು ಜವಾಬ್ದಾರಿ ಇದಕ್ಕೆ ಅವರು ಕಾರಣಕರ್ತರ ಅವ್ರಿಗೂ ಸಲ್ಲಿಸ್ತಕ್ಕಂಥ ಇದು ಕೃತಜ್ಞ ಎರಡನೇದು ನಮ್ಮ ಲೋಕಲ್ ಆಗಿಲ್ ರಂಗಪ್ಪ ಅವರು ಕಷ್ಟಪಟ್ಟಿಲ್ಲಿ ಶಿವಪ್ರಕಾಶು ನಮ್ಮ ಎಮ್ಮೆನತ್ತ ನಾಗರಾಜ್ ರೆಡ್ಡಿ ಮತ್ತು ಬಾಲಪ್ಪನವರು ನಮ್ಮ ಅಗ್ರ ನಮ್ಮ ಅವರು ನಮ್ಮ ಸಹೋದರರು ಆಮೇಲೆ ಚಪ್ರೂಲ್ಲ ನಮ್ಮ ಗ್ರಾಮ ಪಂಚಾಯತಿ ಅಧ್ಯಕ್ಷ ಹನುಮಪ್ಪ ಉಪಾಧ್ಯಕ್ಷ ಅಂತ ಸುರೇಶು ಮತ್ತು ದೂಲಪ್ಪಲ್ಲಿ ರವಿ ಡಿ ಎಂ ರವಿ ಸಿ ರವಿ ಹಿರಿಯರಾದಂಥ ರಾಮಕೃಷ್ಣಪ್ಪನವರು ಚಪ್ತಮ್ ಶಾಹಿತು ಚಪ್ತ ರಾಯಣ್ಣ ಇವಕ್ಕೆ ಕೃಷ್ಣಪ್ಪನವರು ಮತ್ತು ಮೋತಪಲ್ಲಿ ಸುರೇಶ್ ಅವರು ಹಾಂ ರಾಕು ಅವರು ಶಂಕರಪ್ಪನವರು ನಮ್ಮ ಇನ್ನೊಬ್ಬ ಆಗ್ರ ಬಳೆ ನಾಗರಾಜ್ ಅವರು ಮತ್ತು ರಮೇಶ್ ಅವರು ಮತ್ತು ಬಾಬು ರೆಡ್ಡಿ ಅವರು ಇಲ್ಲಿಗಡೆ ರವಿ ನಮ್ಮ ಇನ್ನೊಬ್ರು ಕೂಲಪ್ಪ ಇದು ತಿರುಗಲಿ ರಮೇಶ್ ಅವರು ಆಮೇಲೆ ಬಾಬು ಅವರು ಅನಿಯವರು ಸರಿ ಚಪ್ಪಲ್ವಾ ನಮ್ಮ ಕಪ್ಪಳ್ಳಿ ಆನಂದ್ರು ಅವರು ಸಾಯಕ್ರವರು ಎಲ್ಲರೂ ಕೂಡ ನಮ್ಮ ಮಡವಾಳ ಏನಂತ ಅಂತ ಅರಿ ಹ ಯುವ ಯುವರಾಜ್ ಯುವರಾಜು ನಮ್ಮ ಮಡವಾಳ ಯುವರಾಜು ಚಂದ್ರು ಎಲ್ಲ ಕೂಡ ಇಲ್ಲಿ ಕಷ್ಟಪಟ್ಟಿದ್ದಕ್ಕೆ ಇಷ್ಟೊಂದು ರುಚಿಮುಗಳಿಂದ ಆಯ್ತು ಇದಕ್ಕೆ ಸಹಕರಿಸಿದಂತ ಅವರು ಎಲ್ಲ ಕಾರ್ಯಕ್ರಮಗಳಿಗೂ ಕೂಡ ನಮ್ಮ ರಾಮರಾವ್ ಕೋಟ ಮಣಿಯವರು ಬಂದಿದ್ದಾರೆ ತಿಪ್ಪಣ್ಣ ಇವರು ಬರ್ತಾ ಇದ್ದಾರೆ ಇವ್ರಿಗೂ ಸ್ವಾಗತ ಬಯಸ್ತೀನಿ ಈ ಒಂದು ಕಾರ್ಯಕ್ರಮಕ್ಕೆ ಕೇಂದ್ರ ಬಿಂದುವಾಗಿರ್ತಕ್ಕಂಥವರು ಸನ್ಮಾನ್ಯ ಆದನಾರಾಯಣ ಆದನಾರಾಯಣರವರು ಪರಾಭವಗಳು ಕಾರ್ಯಕ್ರಮಕ್ಕೆ ಕೇಂದ್ರ ಬಿಂದುವಾಗಿರ್ತಕ್ಕಂಥ ಆದನಾರಾಯಣರವರು ಎಲ್ಲದಕ್ಕೂ ಕೂಡ ನಮಗೆ ಸಹಕಾರಿಯಾದ ಏನೇನು ಬೇಕಾದ ಮೊದಲನೇದಾಗಿ ಸೀರೆ ಅರ್ಶಿಣ ಕುಂಕುಮ ಕೊಡೋದು ಅಂತ ಆಮೇಲೆ ಮತ್ತೆ ಗಣೇಶ ಹಬ್ಬ ಇದೆ ಅಂತೇಳಿ ಎರಡೆರಡು ತೆಂಗಿನಕಾಯಿ ಕೊಡೋಣ ಅಂತೇಳಿ ತೆಂಗಿನಕಾಯಿ ಕೂಡ ಕೊಟ್ರು ಅದು ಆಗಿದ್ದೀರಾ ನೀರು ಪಾರ್ಕ್ ಹಿಡಿದು ಊಟದ ವ್ಯವಸ್ಥೆ ಎಷ್ಟೇ ಜನ ಬರ್ಲಿ ಊಟದ ವ್ಯವಸ್ಥೆ ಡಬಲ್ ಆಗಿದೆ ನಾವು ಅನ್ಕೊಟ್ಟಿದ್ದು ಐದಾರು ಸಾವಿರದ್ದು ಇನ್ನು ಹೆಚ್ಚಾಗಿ ಡಬಲ್ ಆಗಿದೆ ಊಟದ್ದು ಯಾವುದಕ್ಕೆ ಕೂಡ ಇಂಚರಿಲ್ಲ ಆ ಮಳೆ ಬಂದ್ಬಿಟ್ಟು ನಮ್ಗೆ ಆವತ್ತು ಬೆಳಗ್ಗೆ ಬಂದೆ ಏನಪ್ಪ ಆ ಸರ್ವಜ್ಞ ಅಂದರೆ ಏಮನ ಶೇಷದೇ ಅಂತ ಹೇಳಿದ್ರು ನಿಲ್ಲಿಸ್ಬಿಡುವ ಅಂತ ಕೂಡ ಮುಂದಿಸ್ಬಂದು ಬಿಟ್ಟಿತ್ತು ಆ ನೀರು ಆ ಇದಲ್ಲ ನೋಡಿ ಅಂಥದ್ದನ್ನು ಟ್ರ್ಯಾಕ್ಗೆ ಹಿಡಿದು ಮಣ್ಣು ಹೊಡೆದು ಎಲ್ಲ ಮಾಡಿ ಎಲ್ಲದಕ್ಕೂ ಇಲ್ಲಿದು ಸಕ್ಸಸ್ ಆಗೋದಕ್ಕೆ ಇಷ್ಟು ಉಜ್ಜುಮಣೆ ಆಗೋದಕ್ಕೆ ಅವರೇ ಕಾರಣ ಅದನ್ನ ಯಾರೂ ಒಂದು ರೂಪಾಯಿ ಯಾಕೆಲ್ಲ ಇದ್ರೆ ಇದು ಮಾತ್ರ ನಾನು ಗಂಟಾ ಘೋಷವಾಗಿ ಹೇಳ್ತೀನಿ ಆತನ ದುಡ್ಡು ಆತನ ಇದು ಎಫರ್ಟ್ಸ್ ನಾವು ಕಳ್ಳಲ್ಲ ಎಲ್ಲರೂ ಇಲ್ಲಿ ಆತನ ದುಡ್ಡು ಆತನ ಎಫರ್ಟ್ಸ್ ಆಗಿದ್ದಕ್ಕೆ ನಮ್ಮೂರೆಲ್ಲರೂ ಕೂಡ ನಾಲ್ಕು ಪಂಚಾಯತಿ ಅವರು ದುಡಿದು ಅದಕ್ಕೆ ಫಲಿತ ಸಿಕ್ತು ಇದಕ್ಕೋಸ್ಕರ ಇವತ್ತು ಕರೆದಿರೋದಕ್ಕೆ ಒಂದು ರಾಜನಾರಾಯಣರವ್ರಿಗೆ ನಾವು ಧನ್ಯವಾದಗಳು ಹೇಳಬೇಕು ಅಂತೇಳಿ ನಾಲ್ಕು ಪಂಚಾಯತಿ ಅವರು ಕೂಡ ಇವತ್ತು ಅನ್ಕೊಂಡು ಸಡನ್ ಆಗಿ ಅಪ್ಪ ಏನೇನೋ ತಾಪತ್ರಗಳಿತ್ತು ಇದ್ರೂ ಸಹಿತ ಹೇಳ್ಬಿಡೋಣಪ್ಪ ಅಂದ್ರೆ ಮಾಧ್ಯಮದವರು ಒಂದೇ ಗಂಟೆ ಒಂದು ಗಂಟೆಗೆ ಬರ್ತೀವಿ ಅಂತ ಹೇಳಿದ್ರಂತೆ ಅದಕ್ಕೋಸ್ಕರ ನಾವು ಅವ್ರಿಗೋಸ್ಕರ ಅವರಿಗೆ ಧನ್ಯವಾದಗಳು ಹೇಳಿ ಅವರು ಮುಂದಿನ ದಿನಗಳಲ್ಲಿ ಇವತ್ತು ಆರು ಪಂಚಾಯತ್ಗಳೇ ಆಗಿರೋದು ಇನ್ನು ನಾಲ್ಕು ಗ್ರಾಮ ಪಂಚಾಯತ್ಗಳಿದೆ ತಾಲೂಕಿನಲ್ಲಿ ಇದಕ್ಕಿನ್ನ ಹೆಚ್ಚಾಗಿ ಅದು ಚೆನ್ನಾಗಿ ನಡಿಬೇಕು ಚೆನ್ನಾಗಿ ವಿಜಯಭಾವ ಆಗಲಿ ಅಂತೇಳಿ ನಾನು ಅದನ್ನು ಕೂಡ ಆಶಿಸ್ತಾ ಇದ್ದೀನಿ ಮತ್ತೆ ಮಧ್ಯದಲ್ಲಿ ನಮ್ಮ ಮಾಜಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷರು ರಮೇಶು ಅವರು ಬಂದಿದ್ದಾರೆ ಅವ್ರಿಗೂ ಸ್ವಾರ್ಥ ಬಯಸ್ತಾ ಇದ್ದೀನಿ ಅದನ್ನ ಬಿಟ್ಬಿಡಿ ಹಾಗಾದ್ರೆ ಅದನ್ನ ಬಿಟ್ಬಿಡಿ ಮಾಡೋಕ್ಕಾಗುತ್ತೆ ಇದು ಹೇಳ್ತಾ ಮಾಡ್ತೀವಿ ಗ್ರಾಮ ಇದು ಗ್ರಾಮ ಪಂಚಾಯಿತಿಗೆ ತಾಲೂಕ್ ಪಂಚಾಯಿತಿಗೆ ಜಿಲ್ಲಾ ಪಂಚಾಯತಿಗೆ ಮಾದರಿ ಆಗ್ಬೇಕು ಅಂತೇಳಿ ಕೂಡ ನಾವು ಮಾಡ್ತಾ ಇದ್ದೀವಿ ಅದೇ ಮೂಲ ಇಲ್ಲ ನಾವು ಮುಖ್ಯಮಂತ್ವರು ಇಲ್ಲ ನಮಗೂ ಸ್ವಾರ್ಥ ಅಂತ ಇರುತ್ತೆ ನಮ್ಮ ಕಾರ್ಯಕರ್ತರಿಗೆ ನಮ್ಮ ಪಕ್ಷದ ನಾಯಕರಿಗೆ ನಮ್ಗೆ ಬೇಕು ಅಂತೇಳಿ ನಮಗೂ ಸ್ವಾರ್ಥ ಇದಾಗಿದೆ ಅದು ಅದು ಅತಿ ಹೆಚ್ಚಿನ ಜವಾಬ್ದಾರಿಯುತಿಯಿಂದ ನಾವು ಮಾಡಿದ್ದಕ್ಕೆ ಅತಿ ಹೆಚ್ಚಿನ ವಿಜಯ ಸಿಕ್ಕಿದ್ದು ಕೂಡ ನಮಗೆ ತಾಲೂಕಿನಲ್ಲಿ ಅಂತ ಹೇಳ್ತಾ ತಾಯ್ಲೂರಲ್ಲಿ ಇಷ್ಟು ಹೇಳ್ತಾ ನಾನು ರಾಜನಾರಾಯಣರವ್ರಿಗೆ ಅವರು ಅವ್ರ ಕುಟುಂಬಕ್ಕೆ ಒಳ್ಳೆಯದಾಗ್ಲಿ ಆತನು ಏನು ಉದ್ದೇಶದಿಂದ ಬಂದಿದ್ದಾನೋ ಆ ಉದ್ದೇಶ ನೆರವೇರುತ್ತೆ ಅಂತೇಳಿ ನಾವು ಎಲ್ಲರೂ ಕೂಡ ಕಾಯ ವಾಚ ಮನುಸ ನಾವೆಲ್ಲ ಎಲ್ಲ ಒಂದಾಗಿ ದುಡಿದು ಆತನಿಗೆ ಮುಂದಕ್ಕೆ ಒಳ್ಳೇದಾಗಲಿ ಆತ ಮೊನ್ನೆ ಸೋತೋದ ಸೋತ್ರ ಸಹಿತ ಯಾವ ಚುನಾವಣೆನು ಬಿಟ್ಟಿಲ್ಲ ಯಾವ ಕಾರ್ಯಕ್ರಮ ಬಿಟ್ಟಿಲ್ಲ ಮತ್ತೆ ಇನ್ನೊಂದು ಮಾಡಿದ್ರು ಈ ಎರಡು ಅಲ್ದೆ ಉದ್ಯೋಗ ಮೇಳ ಉದ್ಯೋಗ ಮೇಳ ಆಯ್ತು ಉದ್ಯೋಗ ಮೇಳ ಒಂದು ಆಯ್ತು ಉದ್ಯೋಗ ಮೇಳ ನೀವೇ ನೋಡಿದ್ರಲ್ಲ ಇಲ್ಲ ಅಪ್ಪ ನಮ್ಮ ಮಾಧ್ಯಮದವರಲ್ಲ ಏನಪ್ಪ ಯಾವ್ದಾದ್ರು ಒಂದೇನೋ ಬಿಸ್ತಾ ಇತ್ತು ಆರು ಸಾವಿರ ಜನ ಸೇರಿದ್ರು ಆರು ಸಾವಿರದಲ್ಲಿ ಸುಮಾರು ಎರಡೂವರೆ ಸಾವಿರ ಜನ ಸೆಲೆಕ್ಟ್ ಆದ ಅಲ್ಲಿ ಕೂಡ ಅಷ್ಟೇ ಅವ್ರದೇ ಪೆಂಡಾಲು ಅವ್ರದೇ ಚೌಡ್ರಿ ಅವ್ರದೇ ನೀರು ಅವ್ರದೇ ಊಟ ಆ ಖರ್ಚು ವೆಚ್ಚ ಕೂಡ ಎಲ್ಲ ಅವ್ರಿಗೆ ಸಂಬಂಧಪಟ್ಟಿದ್ದು ಅವ್ರಿಗೆ ಸಲ್ಲಿಸತಕ್ಕಂಥದ್ದು ಆ ಕೀರ್ತಿ ಕೂಡ ಈ ರೀತಿ ಇದು ಹೇಳ್ತಾ ಇನ್ನು ನಮ್ಮವ್ರ ಹುಡುಗರೆಲ್ಲ ಇದ್ದಾರೆ ಮಾತಾಡ್ಲಿ ನಾನು ಮಾತಾಡಿದ ಸಾಕು ಅವ್ರಿಗೆ ಆದನಾರಾಯಣಗೋಸ್ಕರ ಅಭಿನಂದಿಗಳು ಹೇಳ್ಬೇಕು ಅಂತೇಳಿ ನಾವು ಈ ಸಭೆಯನ್ನು ನಮ್ಮ ಸಹೋದರ ಕರೆದಿದ್ದು ಅವರು ನಾನು ಮತ್ತೊಮ್ಮೆ ಇನ್ನೊಂದ್ಸಲ ಅವ್ರ ಕುಟುಂಬಕ್ಕೆ ಒಳ್ಳೇದಾಗಲಿ ಅದು ಒಳ್ಳೆ ಆಶೀರ್ವಾದ ಮಾಡ್ತೀವಿ ತಾಲೂಕಿನ ಜನತೆ ಪರವಾಗಿ ನಾನು ಹೇಳ್ತಾ ಅವ್ರಿಗೆ ಅಭಿನಂದನೆಗಳು ತಿಳಿಸ್ತಾ ಅವರು ಆ ಸಕ್ರಮವಾಗಿ ಅಚ್ಚುಕಟ್ಟಾಗಿ ಚೌಕಟ್ಟಾಗಿ ನಮಗೆ ಮಾಡಿಕೊಟ್ಟು ಸಹಕರಿಸಿದ್ದಕ್ಕೆ ಅವರು ನಮ್ಮ ನಾಲ್ಕು ಗ್ರಾಮ ಪಂಚಾಯಿತಿಯಿಂದ ಅವ್ರಿಗೆ ಅಭಿನಂದನೆಗಳು ತಿಳಿಸ್ತಾ ಇದೀವಿ ನಮ್ಮ ಗ್ರಾಮ ಪಂಚಾಯತಿ ಇವರಾದಂಥ ಕೃಷ್ಣಮೂರ್ತಿ ಅವರು ಬಂದಿದ್ದಾರೆ ಅವ್ರಿಗೆ ಸ್ವಾಗತ ಬಯಸ್ತಾರೆ ನಮ್ಮ ಪಂಚಾಯತ್ ಒತ್ತುವರೆ ಎರಡು ಸಾವಿರ ಬಂದಿತ್ತು ಇಲ್ಲ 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 ನಮ್ಮೊಂದು ಪಂಚಾಯತ್ ಆಯ್ತು ನಾಲ್ಕು ಪಂಚಾಯತಿ ಅವರು ಬೇರೆ ಪಂಚಾಯತಿ ಇಲ್ಲ ಏ ಒಬ್ಬರು ಎಲ್ಲಿ ಕರ್ಕೊಳ್ಳಿಲ್ಲ ಅದೆಲ್ಲ ಕುಪ್ಪಂ ಕುಪ್ಪಂ ಇದು ಮಾತಾಡಿ ಏ ಯಾರು ಮಾತಾಡ್ಬೇಡಿ ಹೇಳ್ತೀವಿ ಸುಮ್ಮನೆ ಮಾತಾಡ್ತೀವಿ ನೋಡ ಕುಪ್ಪಂ ಪಾಳ್ಯ ಅಂದ್ರೆ ಏನು ಕುಪ್ಪಂ ಪಾಳ್ಯ ನಮಗ್ ಸೇರಿತ್ತು ಕುಪ್ಪಂ ಪಾಳ್ಯದವರೇ ಬಂದ್ರು ಅದು ಅವ್ರು ಬೇರೆ ಆ ಕಡೆ ಕರೆದಿಲ್ಲ ಆ ಏನು ಐದು ಹತ್ತು ಜನ ಬಂದಿದ್ರೆ ಅದಕ್ಕೇನು ಎಂಟು ಸಾವಿರ ಜನದಲ್ಲಿ ಐದು ಹತ್ತು ಜನ ಬಂದ್ಬಿಟ್ಟಿದ್ರೆ ಏನಾಗ್ತಾ ಇತ್ತು ಹೇಳಪ್ಪ ಕೊಟ್ಟವಲ್ಲ ಅದನ್ನು ನಾವು ಯಾರಲ್ಲ ನಾವೇ ನೋಡ ನಾನು ನಾವು ಯಾವ ಪಂಚಾಯತಿ ಅವ್ರನ್ನು ಕರ್ಸ್ಕೊಂಡಿಲ್ಲ ನಮ್ಮವ್ರಂತ ಕೆಲಸ ಮಾಡಿಲ್ಲ ಎಲ್ಲ ನಮ್ಮ ಗ್ರಾಮ ಪಂಚಾಯತಿ ನಮ್ಮ ಹಳ್ಳಿಗಳಿಂದಾನೇ ಕರ್ಸ್ಕೊಂಡು ಬಂದಿದ್ದಾರೆ ಹೊರತು ನಮ್ಮ ಕಾರ್ಯಕರ್ತರು ನಾಯಕರು ಬೇರೆ ಗ್ರಾಮ ಪಂಚಾಯತ್ ಅವ್ರು ಕರೆದಿಲ್ಲ ನಾವು ಕರೆದು ಇಲ್ಲ ಬೇಡ ಅಂತ ಹೇಳಿದ್ವಿ ಯಾರು ಇಲ್ಲಿ ಪಕ್ಕದಲ್ಲಿ ಅಂಗಡಿಯಲ್ಲಿ ಇತ್ತಲ್ಲ ಇಲ್ವಲ್ಲ ಬಂದಿಲ್ವಲ್ಲ ಮನಾಯಕರಳ್ಳಿ ಇತ್ತಲ್ಲ ಯಾರಾದ್ರೂ ಬಂದಿದ್ರ ಯಾರು ಇಲ್ಲ ಕುಪ್ಪಂ ಪಾಳ್ಯ ಅಂದ್ರೆ ಅದು ಸುವರ್ಣ ಅಲ್ಲಿ ಪಕ್ಕದಲ್ಲಿ ಇರುತ್ತೆ ಯಾರೋ ಬೇಕಾದವರು ನಾಲ್ಕೈದು ಜನ ಅಲ್ಲಿ ಏನಾಗುತ್ತೆ ಈ ಕಡೆನೂ ಓಟ್ ಹಾಕ್ತಾರೆ ಬಂದವರು ಆ ಕಡೆನೂ ಓಟ್ ಹಾಕ್ತಾರೆ ಅದು ಲಾಭ ಇದೆ ಅಲ್ಲ ನಮಗೆ ಅದಕ್ಕೋಸ್ಕರ ಬಂದಿರ್ತಾರೆ ಹ ಏನಾಗುತ್ತೆ ಅದೊಂದು ಪಾಳ್ಯ ಹಾ ಇನ್ನೇನಿದೆ ಹೇಳಪ್ಪ ನೀನು ಅಷ್ಟೇನಾ ಇನ್ನೇನು ಇಲ್ಲ ನಮ್ಮ ನಾಲ್ಕು ಗ್ರಾಮ ಪಂಚಾಯಿತಿಯಿಂದಾನೆ ಸುಮಾರು ಏಳರಿಂದ ಎಂಟು ಸಾವಿರ ಜನ ಸೇರಿದ್ರು ನೀವು ಹೇಳೇನಾದ್ರೂ ಲೋಪದೋಷ ಇರ್ತದೆ ಎಲ್ಲರೂ ಉತ್ಸಾಹ ಬಂದಿದ್ರು ಆ ಹೆಣ್ಣು ಮಕ್ಕಳು ನಮ್ಮ ಸಹೋದರರು ತಾಯಿ ದಿಗಳು ಪಂದ್ಯಕರವಾಗಿ ಬಂದು ಮೂರವರ್ ಕೂತು ಊಟ ಮಾಡಿ ಅವರು ಅರ್ಷ ಕುಂಕುಮ ತೆಂಗಿನಕಾಯಿ ತಕೊಂಡು ಇದೇನದು ಇದೇನಪ್ಪ ಸರಿ ಇಡೀ ನಮ್ಮ ಪಾತ್ರ